Goal of life Kannada ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಸ್ನೇಹಿತರೆ, ಕೆಲವು ದೈನಂದಿನ ಅಭ್ಯಾಸಗಳು ಹೃದಯವನ್ನು ಇನ್ನಷ್ಟು ದುರ್ಬಲಗೊಳಿಸುತ್ತವೆ. ಹೃದಯ ಕಾಯಿಲೆಯ ಅಪಾಯವನ್ನು ಸದ್ದಿಲ್ಲದೆ ಹೆಚ್ಚಿಸುವ ಆ ಆರು ಬೆಳಗಿನ ತಪ್ಪುಗಳು ಏನೆಂದು ನೋಡೋಣ. ಹೃದಯದ ಆರೋಗ್ಯದ ಮೇಲೆ ಆಳವಾದ ಪ್ರಭಾವ. ಬೆಳಗಿನ ಸಮಯದಲ್ಲಿ ನಾವೇನು ಮಾಡುತ್ತೇವೋ ಅದು ಇಡೀ ದಿನವನ್ನು ನಿರ್ಧರಿಸುತ್ತಾ ಹೋಗುತ್ತದೆ ಎಂದು ತಜ್ಞರು ಹೇಳುತ್ತಾ ಬಂದಿದ್ದಾರೆ. ಎದ್ದ ನಂತರ ಮೊದಲ ಕೆಲವು ಗಂಟೆಗಳಲ್ಲಿ ದೇಹವನ್ನು ಹೇಗೆ ನಡೆಸಿಕೊಳ್ಳಲಾಗುತ್ತದೆ ಎಂಬುದು ಹೃದಯದ ಆರೋಗ್ಯದ ಮೇಲೆ ಆಳವಾದ ಪ್ರಭಾವ ಬೀರುತ್ತದೆ. ರಕ್ತದೊತ್ತಡದಲ್ಲಿನ ನೈಸರ್ಗಿಕ ಏರಿಕೆ ಮತ್ತು ಕಾರ್ಟಿಸೋಲ್ನಂಥ ಒತ್ತಡ ಹಾರ್ಮೋನ್ಗಳಿಂದಾಗಿ ಬೆಳಗಿನ ಸಮಯದಲ್ಲಿ ಹೃದಯಾಘಾತಗಳು ಹೆಚ್ಚಾಗಿ ಕಂಡುಬರುತ್ತವೆ ಎಂದು ತಜ್ಞರು ಬಹಳ ಹಿಂದಿನಿಂದಲೇ ಹೇಳುತ್ತಾ ಬಂದಿದ್ದಾರೆ. ಆದರೆ ಕೆಲವು ದೈನಂದಿನ ಅಭ್ಯಾಸಗಳು ಹೃದಯವನ್ನು ಇನ್ನಷ್ಟು ದುರ್ಬಲಗೊಳಿಸುತ್ತವೆ. ಹೃದಯ ಕಾಯಿಲೆಯ ಅಪಾಯಗಳು ಸದ್ದಿಲ್ಲದೆ ಹೆಚ್ಚಿಸುವ ಆರು ಬೆಳಗಿನ ತಪ್ಪುಗಳು ಹೀಗಿವೆ. ಬೆಳಗ್ಗೆ ಎದ್ದು ನೀರು ಕುಡಿಯದಿರುವುದು. ರಾತ್ರಿ ನಿದ್ರೆಯ ನಂತರ ದೇಹವು ಸ್ವಲ್ಪ ನಿರ್ಜಲೀಕರಣಗೊಳ್ಳುತ್ತದೆ. ಬೆಳಗ್ಗೆ ಎದ್ದು ಯಾರು ನೀರು ಕುಡಿಯುವುದಿಲ್ಲವೋ ಅವರ ರಕ್ತ ದಪ್ಪವಾಗುತ್ತದೆ. ಆಗ ಹೃದಯವು ಹೆಚ್ಚು ಬಲವಾಗಿ ಪಂಪ್ ಮಾಡಲು ಒತ್ತಾಯ ಮಾಡುತ್ತದೆ. ಅಷ್ಟೇ ಅಲ್ಲ, ನಿರ್ಜಲೀಕರಣವು ಸಹ ರಕ್ತದ ಸ್ನಿಗ್ಧತೆ ಮತ್ತು ರಕ್ತದೊತ್ತಡದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಗಮನಿಸಲಾಗಿದೆ. ಇದು ಹೃದಯದ ಒತ್ತಡಕ್ಕೆ ಎರಡು ಪ್ರಮುಖ ಅಪಾಯಕಾರಿ ಅಂಶಗಳಾಗಿವೆ. ಬೆಳಗ್ಗೆದ್ದು ದೇಹ ಹೈಡ್ರೇಟ್ ಮಾಡದೆ ನೇರವಾಗಿ ಚಹಾ ಅಥವಾ ಕಾಫಿ ಕುಡಿಯುವುದು ಹೃದಯದ ರಕ್ತನಾಳ ವ್ಯವಸ್ಥೆಯ ಮೇಲೆ ಅನಗತ್ಯವನ್ನುಂಟು ಮಾಡುತ್ತದೆ. ಎರಡನೆಯದಾಗಿ, ಮಿತಿಮೀರಿದ ವ್ಯಾಯಾಮ. ಬೆಳಗಿನ ವ್ಯಾಯಾಮ ಬಹಳ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಆದರೆ ಹೆಚ್ಚಿನ ವ್ಯಾಯಾಮ ಅಂದರೆ ಮಿತಿಮೀರಿದ ವ್ಯಾಯಾಮ ಸಹ ಹೃದಯಕ್ಕೆ ಅಪಾಯಕಾರಿ. ವಿಶೇಷವಾಗಿ ಎಚ್ಚರವಾದ ನಂತರ ನಾಳಗಳು ಇನ್ನೂ ಗಟ್ಟಿಯಾಗಿರುವಾಗ ಮುಂಜಾನೆ ಹಠಾತ್ ಪರಿಶ್ರಮವು ಹೃದಯಾಘಾತದ ಹೆಚ್ಚಿನ ಸಾಧ್ಯತೆಗಳಿಗೆ ಸಂಬಂಧಿಸಿದೆ ಎಂದು ಸಂಶೋಧನೆ ಎತ್ತಿ ತೋರಿಸ್ತಾ ಇದೆ. ಸ್ಟ್ರೆಚಿಂಗ್ ಅಥವಾ ವಾಕಿಂಗ್ನಂತಹವು ಹೃದಯಕ್ಕೆ ಅಪ ಆಘಾತವನ್ನು ಕಡಿಮೆ ಮಾಡುತ್ತದೆ ಮತ್ತು ಅಪಾಯವನ್ನು ಕಡಿಮೆ ಮಾಡುತ್ತದೆ. ಸ್ನೇಹಿತರೆ, ಮೂರನೆಯದಾಗಿ ಆಗಾಗ ಬಿ ಪಿ ಚೆಕ್ ಮಾಡಿಸ್ತಾ ಇರೋದು. ಅಧಿಕ ರಕ್ತದೊತ್ತಡ ಅಥವಾ ಹೈ ಬಿ ಪಿಯನ್ನು ಸೈಲೆಂಟ್ ಕಿಲ್ಲರ್ ಎಂದು ಕರೆಯಲಾಗುತ್ತೆ. ಬೆಳಗಿನ ಸಮಯವು ರಕ್ತದೊತ್ತಡದ ಏರಿಕೆಗೆ ಕಾರಣವಾಗುತ್ತಾ ಹೋಗುತ್ತೆ. ಹೃದಯ ಸಂಬಂಧಿ ಸಮಸ್ಯೆಗಳ ಅತ್ಯಂತ ವಿಶ್ವಾಸಾರ್ಹ ಮುನ್ಸೂಚಕಗಳಲ್ಲಿ ಬೆಳಗಿನ ರಕ್ತದೊತ್ತಡ ಮೇಲ್ವಿಚಾರಣೆಯು ಒಂದು ಎಂದು ಅಮೆರಿಕನ್ ಹಾರ್ಟ್ ಅಸೋಸಿಯೇಷನ್ ಶಿಫಾರಸು ಮಾಡುತ್ತದೆ. ಹಾಗಾಗಿ ಬಿ ಪಿ ಚೆಕ್ ಮಾಡಿಕೊಳ್ಳುವುದನ್ನು ನಿರ್ಲಕ್ಷಿಸುವುದರಿಂದ ಹೃದಯಾಘಾತದ ಅಪಾಯಗಳು ಗಮನಕ್ಕೆ ಬರುವುದಿಲ್ಲ. ನಾಲ್ಕನೇದಾಗಿ, ರೆಡಿಮೇಡ್ ತಿಂಡಿ ತಿನ್ನುವುದು. ಉಪ್ಪಿನಕಾಯಿ, ಪ್ಯಾಕ್ ಮಾಡಿದ ಬ್ರೆಡ್ ಅಥವಾ ರೆಡಿಮೇಡ್ ತಿಂಡಿ ರುಚಿಯನ್ನು ನೀಡಬಹುದು. ಆದರೆ ಬೆಳಗಿನ ಉಪ್ಪಿನ ಅತಿಯಾದ ಸೇವನೆಯು ದ್ರವದ ಶೇಖರಣೆಗೆ ಕಾರಣವಾಗುತ್ತದೆ ಮತ್ತು ರಕ್ತದೊತ್ತಡವನ್ನು ಹೆಚ್ಚಿಸುತ್ತಾ ಹೋಗುತ್ತದೆ. ಸೋಡಿಯಂ ಹೆಚ್ಚಿರುವ ಬೆಳಗಿನ ಉಪಹಾರಗಳು ರಕ್ತದೊತ್ತಡದಲ್ಲಿ ಏರಿಕೆಯನ್ನು ಉಂಟುಮಾಡುತ್ತದೆ ಎಂದು ಅಧ್ಯಯನವು ತೋರಿಸಿಕೊಟ್ಟಿದೆ. ಇದು ಹೃದಯಾಘಾತಗಳು ಹೆಚ್ಚಾಗಿ ಸಂಭವಿಸುವ ನಿರ್ಣಾಯಕ ಸಮಯ. ಹಣ್ಣುಗಳು, ಓಟ್ಸ್ ಅಥವಾ ಮೊಳಕೆ ಕಾಳುಗಳೊಂದಿಗೆ ಸಮತೋಲಿತ ಉಪಹಾರ ಅಪಧಮನಿಯನ್ನು ಆಯಾಸಗೊಳಿಸುವ ಬದಲು ರಕ್ಷಿಸುತ್ತದೆ. ಸ್ನೇಹಿತರೆ, ಐದನೇದಾಗಿ ಬೆಳಗ್ಗೆ ಬೆಳಗ್ಗೆ ಮೊಬೈಲ್, ಲ್ಯಾಪ್ಟಾಪ್ ಹಿಡಿಯೋದು. ಬೆಳಗ್ಗೆ ಒತ್ತಡದ ಹಾರ್ಮೋನುಗಳು ಸ್ವಾಭಾವಿಕವಾಗಿ ಗರಿಷ್ಠ ಮಟ್ಟಕ್ಕೆ ಏರುತ್ತವೆ ಮತ್ತು ಡಿಜಿಟಲ್ ಒತ್ತಡವು ಹೃದಯದ ಮೇಲಿನ ಹೃದಯ ಹೊರೆಯನ್ನು ಹೆಚ್ಚಿಸುತ್ತದೆ. ಹಾಸಿಗೆಯಲ್ಲಿದ್ದಾಗ ನಿರಂತರವಾಗಿ ಕೆಲಸ, ಇಮೇಲ್ಗಳು ಅಥವಾ ಸಾಮಾಜಿಕ ಮಾಧ್ಯಮವನ್ನು ಪರಿಶೀಲಿಸುವುದರಿಂದ ಕಾರ್ಟಿಸೋಲ್ ಮತ್ತಷ್ಟು ಹೆಚ್ಚಾಗುತ್ತದೆ. ಇದು ರಕ್ತದೊತ್ತಡವನ್ನು ದೀರ್ಘಕಾಲದವರೆಗೆ ಹೆಚ್ಚಿಸುತ್ತದೆ ಎಂದು ತಜ್ಞರು ಹೇಳುತ್ತಾರೆ. ಕಾಲಾನಂತರದಲ್ಲಿ ಈ ದೈನಂದಿನ ಚಕ್ರವು ರಕ್ತನಾಳಗಳ ಒಳಪದರವನ್ನು ಹಾನಿಗೊಳಿಸುತ್ತದೆ ಮತ್ತು ಹೃದಯದ ಅಪಾಯವನ್ನು ವೇಗಗೊಳಿಸುತ್ತದೆ. ಆದ್ದರಿಂದ ಪರದೆ ನೋಡದೆ ಶಾಂತವಾದ ಆರಂಭವು ಹೃದಯಕ್ಕೆ ಸ್ನೇಹಿಯಾಗಿದೆ. ಆರನೇದಾಗಿ, ಬೆಳಗಿನ ತಿಂಡಿ ಬಿಡುವ ಹಾಗಿಲ್ಲ. ತಿಂಡಿ ಲೇಟಾಗಿ ತಿನ್ನೋದು ಅಥವಾ ಬಿಡುವುದರಿಂದಲೂ ದೇಹವು ಒತ್ತಡದ ಸ್ಥಿತಿಗೆ ಸಿಲುಕುತ್ತದೆ, ಕಾರ್ಟಿಸೋಲ್ ಅನ್ನು ಹೆಚ್ಚಿಸುತ್ತದೆ ಮತ್ತು ಹೃದಯವು ಹೆಚ್ಚು ಕೆಲಸ ಮಾಡುತ್ತದೆ. ನಿಯಮಿತವಾಗಿ ಉಪಹಾರವನ್ನು ಬಿಟ್ಟು ಬಿಡುವ ಜನರಿಗೆ ಹೃದ್ರೋಗ ಮತ್ತು ಅಕಾಲಿಕ ಮರಣದ ಅಪಾಯ ಹೆಚ್ಚು. ರಕ್ತದಲ್ಲಿನ ಸಕ್ಕರೆಯನ್ನು ಸಮತೋಲನಗೊಳಿಸಲು ಮತ್ತು ನಾಳೀಯ ಒತ್ತಡವನ್ನು ತಡೆಯಲು ದೇಹಕ್ಕೆ, ವಿಶೇಷವಾಗಿ ಹೃದಯಕ್ಕೆ ಬೆಳಗಿನ ತಿಂಡಿ ಅತ್ಯವಶ್ಯಕವಾಗಿದೆ. ಸ್ನೇಹಿತರೆ, ಹೀಗೆ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಕೆಲವು ದೈನಂದಿನ ಅಭ್ಯಾಸಗಳನ್ನು, ಒಳ್ಳೆಯ ಅಭ್ಯಾಸಗಳನ್ನು ನಾವು ರೂಢಿಸಿಕೊಳ್ಳಬೇಕು. ಸ್ನೇಹಿತರೆ, ಈ ಹೃದಯ ವಿಜಯವು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.